ನನ್ನ ಬ್ಯಾಚುಲರ್ ಪಾರ್ಟಿ ದಿನ ನಾನು ತುಂಬಾ ತೇಲಾಡ್ತಿದ್ದೀನಿ ಇದನ್ನ ಸೆಲೆಬ್ರೇಟ್ ಮಾಡಲೇಬೇಕು ಆದರೆ ಮದುವೆ ಹಿಂದಿನ ದಿನ ನನ್ನ ಜೀವನದಲ್ಲಿ ಒಂದು ದುರ್ಘಟನೆ ನಡೀತು ಅದನ್ನು ಹೇಳೋದಕ್ಕೂ ನನಗೆ ನಾಚಿಕೆ ಆಗುತ್ತೆ ᱡᱟᱦᱟᱨᱮ ᱢᱟᱡᱱᱛᱨᱤ ᱭᱮᱱᱚ ᱦᱟᱠᱮᱫ ᱱᱟ ᱱᱟᱜᱮ ᱡ્ઞᱟᱱᱚ ᱛᱟᱯᱛᱚ ᱡᱟᱨᱮ ᱢᱟᱱᱟ ᱚᱱ ᱦᱚᱴᱮᱞ ᱨᱮ ᱠᱟᱨᱫᱚ ᱦᱩᱛᱨᱚ ते मायु ने नहीं लेवा कच्चे घोदे एक जरा ये नी निन वेशा ये रीति दिया निन बैचलर पार्टी आयता ममय ने मात के ನನ್ನ ಹತ್ರ ಬರ್ಬೇಡ ನಿನ್ನ ಬಾಯಿಂದ ನನ್ನ ಹೆಸರು ಹೇಳಬೇಡ ಈ ಬೆಡ್ ಈ ಬಟ್ಟೆಗಳು ಮತ್ತೆ ಟೈ ಮತ್ತೆ ಡ್ರಿಂಕ್ಸ್ ಬೇರೆ ನನಗಿಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ ಇನ್ನು ಎರಡು ದಿನದಲ್ಲಿ ನಮ್ಮ ಮದುವೆ ಆದ್ರೆ ನೀನು ರಾತ್ರಿ ಯಾರ್ದೋ ಜೊತೆ ಇಲ್ಲ ನಿನ್ನ ನಾನೀಗ ಹೇಗ್ ಮದುವೆ ಆಗ್ಲಿ ದಯವಿಟ್ಟು ಕೇಳು ಮಯೂರ್ ಮದ್ವೆ ಮುರಿದ್ ಹೋದ ಮದ್ವೆಗೆ ಬಂದ ಗಿಫ್ಟ್ ಮಾತ್ರ ಉಳಿತು ಆದ್ರೆ ಮದ್ವೆ ಆಗ್ಲಿಲ್ಲ ನನ್ ಏನೇನೋ ಹಾಕಿದ್ದು ದೀಪಿಕಾ ಅವ್ಳು ನನಗೆ ತುಂಬಾ ದೊಡ್ಡ ದ್ರೋಹ ಮಾಡಿದ್ಲು ದೀಪಿಕಾ ಇಷ್ಟ ಅನ್ಯಾಯ ಮಾಡಿದ್ಯ ನನಗೆ ನೀನು ಯಾಕೆ ನಾನು ಮಯೂರ್ಗೆ ನಾದನೆ ಆಗ್ಬೇಕು ಅಂತ ಬಯಸ್ಲಿಲ್ಲ ಅವ್ನು ಹೆಂಡತಿ ಆಗ್ಬೇಕು ನಾನು ಕೇಳು ಇಂಚರಾ ನಿನ್ನ ಖುಷಿಯಾಗಿರಕ್ ಬಿಡಲ್ಲ ನೀನ್ ನನ್ನ ಮಗಳ ನಿನ್ನ ನನ್ನ ನನ್ನ ಮಗಳು ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ ಅಪ್ಪ ಇದೆಲ್ಲ ದೀಪಿಕಾ ಮಾಡಿದ್ದು ಅವಳಿಗೆ ನನ್ ಮೇಲೆ ಅಸೂಯೆ ನಾನು ಏನು ಮಾಡಿಲ್ಲ ಅಪ್ಪ ಸುಮ್ಮನೆ ಇವತ್ತಿಂದ ನಿನಗೂ ನಮ್ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ ದೀಪಿಕಾ ತನ್ ಕೆಲಸ ಮುಗಿಸಿದ್ಲು ನನ್ನ ಅಪ್ಪ ನನ್ನ ಮಾತು ಕೇಳಲಿಲ್ಲ ನನ್ನ ಚಿಕ್ಕಮ್ಮ ನನ್ನನ್ನ ಮನೆಯಿಂದ ಹೊರಗೆ ಹಾಕದ್ರು ಈ ಮನೆ ಊರಲ್ಲಿ ನನಗೇನು ಉಳ್ದಿರ್ಲಿಲ್ಲ ಹೀಗಾಗಿ ನನ್ನ ಅತ್ತೆ ಮನೆಗೆ ಹೋದೆ ಒಂಬತ್ತು ತಿಂಗಳ ನಂತರ ನನಗ್ ಮಗು ಆಯ್ತು ಆದ್ರೆ ನನ್ನ ಮಗು ಹುಟ್ಟಿದ ತಕ್ಷಣ ಯಾರು ಅವನನ್ನ ಸಾಯಿಸೋದಕ್ ನೋಡಿದ್ರು ನೀನು ನನ್ನತ್ತ ನನ್ನ ಕಾಪಾಡಿದ್ರು ಅವನ್ ಯಾರಂತ ಹುಡುಕದ್ರ ನನಗೌನ್ ಯಾರು ಅನ್ನೋದು ಗೊತ್ತಿಲ್ಲ ಆದ್ರೆ ಅವನು ನಿನ್ ಮಗನ್ ತಂದೆ ನಾನು ಅಂತ ಜಪಿಸ್ತಿದ್ದ ಅಂದ್ರೆ ಅದನ್ನ ಹೋಟೆಲ್ನಲ್ಲಿ ನನ್ನ ಜೊತೆ ಇದ್ದವ್ನ ಅವನೇ ಆದ್ರೆ ಅವನ್ ಯಾರು ಕಾಲ ಕಳಿತ ನನ್ನ ಮಗ ಆರ್ಯ ನನ್ನ ಪ್ರಪಂಚ ಅದ ನನ್ನ ಹೊಸ ಜೀವನಕ್ಕೆ ಅವನೇ ಕಾರಣ ನಾನು ಹಳೆದನ್ನ ಮರ್ತು ಬಿಟ್ಟಿದ್ದೆ ಆದ್ರೆ ನೆರಳು ಆರ್ಯ ಮೇಲೆ ಬೀಳದಂತ ನೋಡ್ಕೊಂಡೆ ನಾನು ಒಂದು ಎಂಟರ್ಟೈನ್ಮೆಂಟ್ ಕಂಪ್ನಿಲಿ ಕೆಲಸ ತಗೊಂಡೆ ಆದ್ರೆ ಒಂದಿನ

ಆರ್ಯ ಇಂಜರಾ ಭಾರಿ ನಾವು ಹುರ್ ಕರ್ಕೊಂಡು ಹೋಗು ಕಂಪನಿ ಓ ಸಂಗಮ್ ಚಕ್ರವರ್ತಿ ಬಂದಿದ್ದಾರೆ ಆರ್ಯ ಪ್ಲೀಸ್ ಆ ನೀನು ಪಪ್ಪಾ ಅಲ್ಲ ಹೆಲೋ ಇಂಜರಾ ಈಗಲೇ ನನ್ನ ಕ್ಯಾಬಿನಿಗೆ ಬಾ ಸರಿ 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 ಅಯ್ಯೋ ದೇವ್ರೆ ಆರ್ಯ ನಾನು ಕ್ಯಾಬಿನ್ ಅಲ್ಲಿ ಕುತ್ಕೊ ನಾನು ಬರ್ತೀನಿ ಫೋಕೆಟಿವ್ ಎಮ್ ಆಡಿಯೋ ಸೀರೀಸ್ ಆದಂಥ ಪ್ರೇಮಲೋಕ ಕಥೆನ ಈಗಲೇ ಕೇಳಿ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ